ಒರಿಜಿನಲ್ ಫ್ರೂಟ್ಸ್ ಇಂದ ಮಾಡಿರುವಂಥದ್ದು. ಈಗ ಇದರಲ್ಲಿ ನಿಮಗೆ 6 ಫ್ಲೇವರ್ಸ್ ಬರ್ತದೆ. ಇದು ಇದ್ರಲ್ಲಿ ಬಂದು ನಿಮಗೆ ಮ್ಯಾಂಗೋ ಇದೆ, ಆರೆಂಜ್ ಇದೆ, ಮತ್ತೆ ಲಿಚಿ ಎಲ್ಲ ಬರ್ತದೆ. ಸೊ ಇದು ಬೆರೀಸ್ ಮಿಕ್ಸ್ ಆಗಿ ಇದು ಸಹ ಮಿಕ್ಸ್ ಬೆರೀಸ್ ಬರ್ತದೆ. 6.
ಎಷ್ಟಿದೆ ಹೂವಿನ ಬೀಜಕ್ಕೆಲ್ಲ ಇದೆ?
ಎಲ್ಲನೂ ಇದೆ.
ಎಷ್ಟಿದೆ ಹೂವಿನ ಬೀಜಕ್ಕೆಲ್ಲ?
ಸರ್, ಇದು 50 ರೂಪಾಯಿ ಇದೆ, 100 ರುಪೀಸ್ ಇದೆ, 40 ರುಪೀಸ್ ಇದೆ.
ಹಾ. ಎಲ್ಲ ರೀತಿ ಹೂವಿನ ಇದೆಲ್ಲ ಗೋ ಇದೆ, ಇದು ಮಾಡಿದ ಗೋ. ಹಾ, ಎಷ್ಟು ರೇಟ್ ಇದೆ? ಎಷ್ಟಿದೆ?
ಮಿಲ್ಕ್ ಸೋಪ್ ಎಲ್ಲ 100ಗೆ 2.
102.
Charcoal soap ಅಷ್ಟೇ.
ಎಷ್ಟಿದೆ ರೇಟ್ ಇದು?
ಇದು 80 ರೂಪಾಯಿ ಸರ್. ಶೀತ, ಮೂಗು ಕಟ್ಟೋದಿಲ್ಲ, ಶ್ವಾಸಕೋಶದ ಕಫ ನೀರಾಗುತ್ತೆ.
ಹಾ.
ಇದು ಇಮ್ಯುನಿಟಿ ಬೂಸ್ಟರ್. ಗೋಮೂತ್ರದಲ್ಲಿ ಗಿಡಮೂಲಿಕೆ ಹಾಕಿ ಮಾಡಿದ್ದು 220.
220.
ವೇಟ್ ಲಾಸ್.
ಬೆಳಗ್ಗೆ ಎದ್ದ ಕೂಡಲೇ ಒಂದು ಸ್ಪೂನ್ ಒಂದು ಗ್ಲಾಸ್ ಬಿಸಿ ನೀರಿಗೆ ಕಲಕಿ ಕುಡಿದ್ರೆ ಆಯ್ತು. ಸೊ ನಿಮ್ಗೆ ಏನಾಗುತ್ತೆ ಅಂದ್ರೆ ಶುಗರ್ ಜಾಸ್ತಿ ಆಗ್ಲಿಕ್ಕೆ ಬಿಡುದಿಲ್ಲ, ಡೌನ್ ಆಗ್ಲಿಕ್ಕೆ ಬಿಡುದಿಲ್ಲ, ಲೆವೆಲ್ ಅಲ್ಲಿ ಇರ್ತದೆ. ಮತ್ತೆ ಲಿವರ್ ಲಿಪಿಡ್ಸ್ ಎಲ್ಲ ಇದೆ, ಅಂದ್ರೆ ನಮಗೆ ಸ್ಕಿನ್ ಅಲ್ಲಿ
ಎಲ್ಲದಕ್ಕೂ sir.
ಹಾ.
Cockroach, lizard, rat killer, rat repellent ಒಳ್ಳೇದಿದೆ. ಇರುವೆ ಮತ್ತೆ ಜೇಡ ಮತ್ತೆ
100 ಗ್ರಾಮಿನ ಪ್ಯಾಕೆಟ್ ಇದೆ, 100 ರೂಪಾಯಿದು.
ಹಾ.
ಮತ್ತು ಇದು ಸಾಫ್ಟಿ ಐಟಮ್ಸ್. ಇದು ಇನ್ನೊಂದು ಇದೆ ಬರಾರಿ ಅಂತೇಳಿ, 400 ಗ್ರಾಮ್ ಪ್ಯಾಕೆಟ್ 200 ರೂಪಾಯಿ ಸರ್.
200 ರೂಪಾಯಾ?
200 ರೂಪಾಯಿ. ಮತ್ತು ಇನ್ನೊಂದು
ಇದೆಲ್ಲ ಹಲಸಿನ ಹಣ್ಣಿದ?
ಇದು ಬಂದು ಮ್ಯಾಜಿಕ್ ಟವಲ್ ಅಂತ, ಇದು ಮಲ್ಟಿ ಪರ್ಪಸ್ ಯೂಸ್. ಇದು ಯಾವ್ದಕ್ಕೆ ಬೇಕಾದ್ರೂ ಬಳಸಬಹುದು. ಒಂದ್ ಸೆಕೆಂಡ್ ಡೆಮೋ ನೋಡಿ ತೋರಿಸ್ತೀನಿ. ಇದು ಕಿಚನ್ ಅಲ್ಲಿ ಬಳಸ್ತೀರಾ ಸರ್, ಗ್ಯಾಸ್ ಸ್ಟವ್ ಮೇಲೆ ಈ ತರ ನೋಡಿ. Coffee, tea, sambar, chutney, masala, any liquid item ಏನೇ ಚೆಲ್ಲಿದ್ರು ಮ್ಯಾಜಿಕ್.
ಹಾ, ಬೆಲ್ಲದಲ್ಲಿ ಮಾಡಿದ್ದಾ? ಹಾ, ಸರಿ.
ಪಲ್ಪಲ್ಯ ಮಾಡೋದು.
ಹಾ, ಫುಲ್ ಎಲ್ಲ ಬೆಲ್ಲದಲ್ಲ ಅಲ್ಲ?
ಬೆಲ್ಲದಲ್ಲ.
Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮರ್ರೆ? ನಾವು ಹೇಗೆ ಇತ್ತಲ್ಲ ಬ್ರಹ್ಮಾವರದ SMS ಸಮುದಾಯ ಭವನ ಎದುರಿತ್ತು ಗಣಿ. ಇವತ್ತು brahmavara SMS ಸಮುದಾಯ ಭವನದಲ್ಲಿ ಹಲಸು ಮತ್ತು ಹಣ್ಣು ಮೇಳ ಶುರುವಾಯ್ತು ಗಣಿ. ಮೇ 30, ಮೇ 31 ಮತ್ತು ಜೂನ್ 1 ಒಟ್ಟು 3 ದಿವಸ ಇತ್ತು. ಈ ಹಲಸು ಮತ್ತು ಹಣ್ಣು ಮೇಳದಲ್ಲಿ ಬೇರೆ ಬೇರೆ ಹಲಸಿನ ಹಣ್ಣುಗಳು ಮತ್ತು ಬೇರೆ ಬೇರೆ ಹೂವಿನ ಗಿಡ, ಬೇರೆ ಬೇರೆ ತರಕಾರಿ ಗಿಡ ಮತ್ತು ಎಲ್ಲ ರೀತಿಯ ಆಹಾರ ವಸ್ತುಗಳು ಎಲ್ಲವನ್ನು ಕಾಣ್ಲಕ್ಕೆ ಮಾತ್ರ ನಮ್ಮ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹಲಸು ಹಣ್ಣು ಮತ್ತು ಮಾವಿನ ಹಣ್ಣು ಮತ್ತು ಬೇರೆ ಬೇರೆ ತರಕಾರಿ ಗಿಡ, ಹೂವಿನ ಗಿಡ ಮತ್ತು ಬೇರೆ ಬೇರೆ ಸಸ್ಯಗಳು ಇದೆಲ್ಲ ವಿಡಿಯೋ ಕಂಡಿರಿ. ಇವತ್ತು ಮುಂದುವರಿದ ಭಾಗವಾಗಿ ಬೇರೆ ಬೇರೆ ಆಹಾರ ಮೇಳಗಳೆಲ್ಲ ಇದ್ದವು ಮತ್ತು ಬೇರೆ ಬೇರೆ ವಸ್ತುಗಳು ಎಲ್ಲ ಕಾಣ್ಲಕ್ಕೆ ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣ್ಬೇಡಕ್ಕ, ಲಾಸ್ಟಲ್ಲಿ ಕಾಣಿ. ಮತ್ತು ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿಯಕ್ಕ. ಮತ್ತು ಈ ವಿಡಿಯೋ ಇತ್ತಲ್ಲ ಎಲ್ಲರೂ ಶೇರ್ ಮಾಡಿ ಮತ್ತು ಎಲ್ಲ ನೆನ್ಪು ಮಾಡಿ. ದಯವಿಟ್ಟು ಒಂದ್ಗಳಿ ಹಲಸಿನ ಮೇಳಕ್ಕೆ ಬಂದು ಏನಿಯಕ್ಕ. ಮಳೆ ಹಾಗೂ ತುಂಬ ಕಮ್ಮಿ ಐತಲ್ಲ ಈಗ. ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಒಟ್ಟು 3 ದಿವಸ ಇತ್ತು ಮಾತ್ರ ಕಾಣಿ. ತುಂಬ ಜನ ಎಲ್ಲ ಪರ್ಚೇಸ್ ಮಾಡ್ತಿದ್ರು ಮಾತ್ರ. ಜನ ಹಾಗೆ ತುಂಬ ಜನ ಇದ್ದರೆ. ಇವತ್ತು ಫಸ್ಟ್ ದಿವಸ ಅಷ್ಟೇ, ಇನ್ನೂ 3 ದಿವಸ ಇತ್ತು ಮಾತ್ರ ಕಾಣಿ. ಇದೆಲ್ಲ ಬೇರೆ ಬೇರೆ ರೀತಿಯ ಹೂವಿನ ಗಿಡ, ಹಣ್ಣಿನ ಗಿಡ ಮತ್ತು ಮಾವು ಮತ್ತು ಹಲಸಿನ ಗಿಡ ಎಲ್ಲ ಇತ್ತು ಕಾಣಿ. ಇದು ಸ್ಟಾಲ್ ಒಳಗಿದೆಲ್ಲ ಈಗ ಇದಿತ್ತಲ್ಲ ಸಮುದಾಯ ಭವನದ ಒಳಗಿತ್ತಲ್ಲ ಬೇರೆ ಬೇರೆ ಐಟಮ್ಸ್ ಮತ್ತು ಬೇರೆ ಬೇರೆ ಆಹಾರ ಪದಾರ್ಥಗಳು, ಬೇರೆ ಬೇರೆ ವಸ್ತುಗಳು ಮತ್ತು ಬಟ್ಟೆ ಎಲ್ಲ ಇತ್ತು ಕಾಣಿ. ಎಲ್ಲ ಕಣ್ಕ ಬಪ್ಪಕ ಹಂಗ್ರೆ ಕಾಣಿ. ಜನ ಹಾಗೆ ತುಂಬ ಜನ ಪರ್ಚೇಸ್ ಮಾಡ್ತಿದ್ದಷ್ಟೇ ಕಾಣಿ.
ಫಿಶ್ ಒಂದು ಫಿಶ್ ಏತು ರೇಟ್?
ಜೋಡಿಗೆ 150, 200 ಅಂಚ ಬರೋದು.
ಅಂದ ಮತ್ತೆ ಇರುವುದಾ? ಜೋಡಿ ಯಾಕ ನಾವು? ಹಾ, ಅಂದ. ಇಲ್ಲಿ ಕಾಣಿ, ನಾವಿದಿತ್ತಲ್ಲ ಮೇಲಿಂದ ತೆಗೆದಂಥ ವಿಡಿಯೋ. ಎಷ್ಟು ಸ್ಟಾಲ್ಗಳಿದ್ದು ಮೇಲಿಂದ ಗೊತ್ತು ಕಾಣಿ. ತುಂಬ ಸ್ಟಾಲ್ ಎಲ್ಲ ಬಂದಿದ್ದು. ಬನ್ನಿ, ನಾವು ಇದು ಕೆಳಗೆ ಇಳ್ಕೊಂಡು ಹೋಗಿ ಯಾವ್ಯಾವ ಸ್ಟಾಲ್ ಇತ್ತು ಮತ್ತು ಎಂತೆಲ್ಲ ವಿಶೇಷ ಇತ್ತು ಎಲ್ಲ ಕಾಂಬ ಹಂಗಾರೆ ಕಾಣಿ. ತುಂಬ ಸ್ಟಾಲ್ಗಳಿದ್ದು ಮಾತ್ರ. ಒಳ್ಳೆ ವ್ಯವಸ್ಥೆ ಮಾಡಿ ಕೊಟ್ಟಿರು ಮಾತ್ರ. ಯಾವ halasu melaದಲ್ಲೂ ಇಷ್ಟೊಂದು ವ್ಯವಸ್ಥೆ ಮಾಡಿ ಕೊಡಿಲ್ಲ. ಆದರೆ brahmavara halasu melaದಲ್ಲಿ ಮಾತ್ರ ಎಲ್ಲ ವಿಶೇಷತೆ ಮತ್ತೆ ಇದ್ದು. ಜನನೂ ಹಾಗೆ ತುಂಬ ಜನ ಬೇರೆ ಬೇರೆ ಕಡೆಯಿಂದ ಐಟಮ್ಸ್ ಎಲ್ಲ ತಗೊಂಡು ಬಂದಿದ್ರು ಮಾತ್ರ. ಈ ಹುಬ್ಬಳ್ಳಿ, ಧಾರವಾಡ, ಬೆಳಗಾಂ, ಶಿವಮೊಗ್ಗದಿಂದೆಲ್ಲ ಬಂದಿರಂಬ್ರೆ. ಬನ್ನಿ ಹಂಗಾರೆ ಎಲ್ಲ ಮಾತಾಡ್ಸಿಬಪ್ಪ ಹಂಗಾರೆ ಒಂದು ಗಳಿಗೆ ಅಕ್ಕ. ಇಲ್ಲಿ ಕಾಣಿ, ಎಲ್ಲ ರೀತಿಯ ತಿಂಡಿ ಐಟಮ್ ಇತ್ತು ಕಾಣಿ. ಸ್ಟಾರ್ಟಿಂಗ್ ಸಿಗೋತದೆ ಇದೇ ಮಾತ್ರ ನಮಗೆ. ಎಲ್ಲ ಇತ್ತಲ್ಲ, ಎಲ್ಲ ರೀತಿ ಹೋಮ್ ಪ್ರಾಡಕ್ಟ್ ಇದು. ಎಲ್ಲ ತಿಂಡಿ ಐಟಮ್ಸ್ ಇತ್ತು. ಮತ್ತು ಹಪ್ಪಳ, ಸೆಂಡಿಗೆ ಎಲ್ಲ ಇತ್ತು ಕಾಣಿ. ಎಲ್ಲ ಹೋಮ್ ಪ್ರಾಡಕ್ಟ್ ಅಂಬ್ರಿ ಇದು. ಉಪ್ಪಿನಕಾಯಿ ಎಲ್ಲ ಇತ್ತು ಕಾಣಿ ಮಾತ್ರ.
ಎಲ್ಲ ರೀತಿಯ ಚಿಪ್ಸ್ ಇತ್ತು ಇಲ್ಲೆಲ್ಲ.
ಕಾಣಿ, ಎಲ್ಲ ರೀತಿಯ ಐಟಮ್ಸ್ ಇತ್ತು ಮಾತ್ರ. ಇಲ್ಲಿ ಕಾಣಿ, ಎಲ್ಲ ರೀತಿಯ ಹೂವಿನ ಬೀಜ ಇತ್ತು ಮಾತ್ರ. ಬೇರೆ ಬೇರೆ ರೀತಿಯ ಹೂವಿನ ಬೀಜ ಎಲ್ಲ, ತರಕಾರಿ ಬೀಜ ಎಲ್ಲ ಇತ್ತಂಬ್ರೆ.
ಓ, ಎಷ್ಟಿದೆ ಹೂವಿನ ಬೀಜಕ್ಕೆಲ್ಲ ಇದೆ?
ಸರ್, ದೊಡ್ಡ ಸೇವಂತಿಗೆ ಕಲರ್ ಎಲ್ಲನೂ ಇದೆ.
ಎಷ್ಟಿದೆ ಹೂವಿನ ಬೀಜಕ್ಕೆಲ್ಲ?
ಸರ್, ಇದು 50 ರೂಪಾಯಿ ಇದೆ, 100 ರುಪೀಸ್ ಇದೆ, 40 ರುಪೀಸ್ ಇದೆ.
ಹಾ, ಎಲ್ಲ ರೀತಿ ಹೂವಿನ ಬೀಜ ಇತ್ತಲ್ಲ?
ಎಲ್ಲ ಹೊಂದಿದೆ ಸರ್.
ಎಲ್ಲ.
ಒಂದು 50 ವೆರೈಟಿ ಸೇವಂತಿಗೆ ಇದೆ, ಜೀನಿ ಇದೆ, ಡೇಲಿಯಾ ಇದೆ, ಸನ್ಫ್ಲವರ್ ಇದೆ, ಮತ್ತು ಲೋಟಸ್ ಇದೆ ಎಲ್ಲ.
ಹಾ,
ಮತ್ತು ತರಕಾರಿ ಹಾಗಲಕಾಯಿ, ಹೀರೆಕಾಯಿ, ಸೌತೆಕಾಯಿ, ತರಕಾರಿ ಎಲ್ಲ ಎಲ್ಲ ತುಂಬ ವೆರೈಟಿ ಇದೆ ಸರ್.
ತರಕಾರಿ ಬೀಜ ಇತ್ತಲ್ಲ?
ಎಷ್ಟಾಯ್ತು ಸರ್ ನಿಮ್ಮದು?
ಬ್ಲಾಕ್ ಆಗೋದು, ಮೈಗ್ರೇನು, ಡಸ್ಟ್ ಅಲರ್ಜಿ ಎಲ್ಲ ಪ್ರಾಬ್ಲಮ್. ಮಸಾಜಿಗೆ ಗಂಟು ನೈಟ್ ಮಲಗುವಾಗ ದಿಕ್ಕು ಬೆಳಗ್ಗೆ ಎಣ್ಣೆಲ್ಲ ಗಂಡಿ ಗಿಂಡಿಗೆಲ್ಲ ಭಾರಿ ಒಳ್ಳೆ, ಮಸಾಜಿಗೆ ಒಳ್ಳೆ ಆಗುತ್ತೆ. ಇದು ಶುಂಠಿ ಕಷಾಯ, ಕಫ ಕೆಮ್ಮಿಗೆ ಒಳ್ಳೆ ಕೆಮ್ಮಿಗೆ ಒಳ್ಳೆ ಬೆಲ್ಲ ಹಾಕಿ ಮಾಡಿ ಚೆನ್ನಾಗಿದೆ, ಟೇಸ್ಟ್ ಒಳ್ಳೆ. ಯಾವುದು ಇದು? 110, ನಿಮ್ಗೆ 100 ರೂಪಾಯಿ. ಅದೇ ಇದು 100, ಒಳ್ಳೆ ಕಫ ಕೆಮ್ಮಿಗೆಲ್ಲ ಒಳ್ಳೆ. ಯಾವುದು? 250.
ಇಲ್ಲಿ ಕಾಣಿ, ಇಲ್ಲಿ ಬೇರೆ ಬೇರೆ ರೀತಿಯ ಬಟ್ಟೆಗಳೆಲ್ಲ ಇತ್ತು ಕಾಣಿ. ಎಲ್ಲ ವೆರೈಟಿ ಬಟ್ಟೆಗಳು. ಮತ್ತು ಇದಂತೆ ನಮ್ಮಲ್ಲಿ ಅಪ್ಪೆ ಮೀಡಿಯಮ್ ಹಲಸಿಂದು ಕಣಿ. ಹಪ್ಪಳ, ಸೆಂಡಿಗೆ ಮತ್ತು ಉಪ್ಪಿನಕಾಯಿ ಎಲ್ಲ ವೆರೈಟಿ ಇತ್ತು ಮಾತ್ರ. ಎಲ್ಲ ಹಲಸಿನಿಂದ ಮಾಡಿದಂಬ್ರಿ ಎಲ್ಲದು. ತುಂಬ ವೆರೈಟಿ ಫುಡ್ ಐಟಮ್ಸ್ ಎಲ್ಲ ಬಂದಿತ್ತು ಮಾತ್ರ ಕಣಿ. ಇದೆಲ್ಲ ಬ್ಯಾಂಗಲ್ಸ್ ಮತ್ತು ಬೇರೆ ಬೇರೆ ರೀತಿಯ ಫುಡ್ ಐಟಮ್ಸ್ ಎಲ್ಲ ಇತ್ತು ಕಾಣಿ ಇಲ್ಲಿ. ಬೇರೆ ಬೇರೆ ಕಡೆಯಿಂದ ತುಂಬ ಜನ ತಗೊಂಡ್ಬಂದಿದ್ರು ಮಾತ್ರ.
ಧಾರವಾಡ ಜಿಲ್ಲಾ ರೈತರೇ ಗೋಮೂತ್ರದಲ್ಲಿ ಏನು ಪ್ರಯತ್ನ ಮಾಡಿದೀವಿ ನೋಡಿ ಸರ್.
ಗೋಮೂತ್ರ ಮಾಡಿದ್ದಿದಲ್ಲ?
ಹೌದೌದು.
ಹೌದು. ಕೋಟೆಗೆ ಬಂದಿದ್ರಲ್ಲ ಒಂದ್ಸಲ ನೀವು ಒಂದ್ಸಲ?
ಹಾಂ,
ಹಾಂ, ನಾನು ನೋಡಿದೆ. ಎಷ್ಟಿದೆ ರೇಟ್ ಇದು?
ಇದು 80 ರೂಪಾಯಿ ಸರ್. ಶೀತ, ಮೂಗು ಕಟ್ಟೋದಿಲ್ಲ, ಶ್ವಾಸಕೋಶದ ಕಫ ನೀರಾಗುತ್ತೆ.
ಹಾಂ,
ಇದು ಇಮ್ಯುನಿಟಿ ಬೂಸ್ಟರ್. ಗೋಮೂತ್ರದಲ್ಲಿ ಗಿಡಮೂಲಿಕೆ ಹಾಕಿ ಮಾಡಿದ್ರೆ 220, ವೇಟ್ ಲಾಸ್ 260, ಚರ್ಮ ರೋಗದ ಮಲಮು 180, ಇದು BP ಶುಗರ್ಗೆ 120.
200. ಹಾಂ
ಇದು ಗೋಮೂತ್ರದಲ್ಲಿ ಪರ್ಫ್ಯೂಮ್ ಸರ್. ಇದೆ ಔಷಧೀಯ ಗುಣಧರ್ಮ ಇರೋದೇ ಸ್ಪೆಷಲ್.
ಹಾಂ,
ಚರ್ಮದ ಅಲರ್ಜಿ, ತುರಿಕೆ ಇಂಥದ್ದು ಬರಂಗಿಲ್ಲ. 60 ರೂಪಾಯಿ ಸರ್. ಇದು ಕಾಲು ನೋವು ಅಥವಾ ಗಂಟು ನೋವು, ಹಳೆಯ ಯಾವ ನೋವು ಇದ್ರೂ ಬರುತ್ತೆ, 80 ರೂಪಾಯಿ ಸರ್. ಇದು ಕೆಮ್ಮು ಕಫಕ್ಕೆ 120 ರೂಪಾಯಿ.
ಎಲ್ಲ ಫುಲ್ ಗೋಮೂತ್ರ ಎಲ್ಲ ಅಲ್ಲ?
ಎಲ್ಲ ಬೇಸ್ ಗೋಮೂತ್ರನೇ.
ಹಾಂ
ಅದಕ್ಕೆ ಸಂಬಂಧಪಟ್ಟ ಗಿಡಮೂಲಿಕೆ ಹಾಕಿದ್ದು ಆ ಹೆಸರು, ಆ ರೇಟು, ಆ ರಿಸಲ್ಟ್ ಬೇರೆ ಬೇರೆ.
ಹಾಂ,
ಫ್ರೂಟ್ಸ್ ಇಂದ ಮಾಡಿರುವಂಥದ್ದು. ಈಗ ಇದರಲ್ಲಿ ನಿಮಗೆ 6 ಫ್ಲೇವರ್ಸ್ ಬರ್ತದೆ. ಇದು ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಮ್ಯಾಂಗೋ ಇದೆ, ಆರೆಂಜ್ ಇದೆ, ಮತ್ತೆ ಲಿಚಿ ಎಲ್ಲ ಬರ್ತದೆ. ಸೊ ಇದು ಬೆರೀಸ್ ಮಿಕ್ಸ್ ಆಗಿ ಇದು ಸಹ ಮಿಕ್ಸ್ ಬೆರೀಸ್ ಬರ್ತದೆ, 6 ಟಾಪ್ ಮಿಕ್ಸ್ ಬೆರೀಸ್. ಮತ್ತೆ ನಿಮಗೆ ಅದರಲ್ಲಿ ಮ್ಯಾಂಗೋ ಸಾಟ್ ಅಂತ ಬರ್ತದೆ. ಇದು ನಿಮಗೆ ಒರಿಜಿನಲ್ ಮ್ಯಾಂಗೋಸ್ ಇಂದ ಮಾಡಿರುವಂಥದ್ದು. ಇದು ಮ್ಯಾಂಗೋ ಬೈಟ್ಸ್, ಸೇಮ್ ಮ್ಯಾಂಗೋ ಥರ ಹೀಗೆ ಬೈಟ್ಸ್ ಬರ್ತದೆ, 6 ಫ್ಲೇವರ್ಸ್.
ಎಷ್ಟು ಪ್ರೈಸ್ ಎಷ್ಟಿದೆಲ್ಲ?
ಇದಕ್ಕೆ 100 ರುಪೀಸ್, ಇದಕ್ಕೆ 30 ರುಪೀಸ್, ಅದು 140 ಗ್ರಾಮ್ಸ್ ಬರ್ತದೆ.
100 ರುಪೀಸಾ? ಎಷ್ಟು ಗ್ರಾಮ್ ಬರುತ್ತೆ ಅದು? ಅಷ್ಟೇ ಅಲ್ಲ, ಕಮ್ಮಿ ಅಲ್ಲ?
ಸೊ ಇದು ಬಂದ್ಬಿಟ್ಟು ನಿಮಗೆ 6 ಪೀಸಸ್ ಬರ್ತದೆ, ಅದಕ್ಕೆ 30 ರುಪೀಸ್. ಮತ್ತೆ ಹೀಗೆ 5 ರುಪೀಸ್ ಬರ್ತದೆ ಸಿಂಗಲ್ ಪೀಸಸ್.
ಹಾಂ, ಸ್ಮಾಲ್ ಚಾಕ್ಲೇಟ್ ಅಲ್ಲ.
ಮತ್ತೆ ಜಾಮ್ ಉಂಟು ಅವ್ರದ್ದು 25 ರುಪೀಸ್.
ಹ್ಞೂ,
ನಿಮ್ಗೆ 50% ಒರಿಜಿನಲ್ ಫ್ರೂಟ್ಸ್ ಹಾಕಿರೋದು, ಮಿಕ್ಸ್ ಫ್ರೂಟ್ಸ್ ಜಾಮ್ ಅಂತ 25 ರುಪೀಸ್. ನಿಮ್ಗೆ ಇಷ್ಟ ಆಯ್ತಾ? ಯಾವ್ದು ಇಷ್ಟ ಆಯ್ತು? ಸಾರಿ ಸರ್, ನೀವು ಸಹ ಟ್ರೈ ಮಾಡಿ. ಜಸ್ಟ್ ಚೂ ಮಾಡಿದ್ರೆ ಆಯ್ತು, ನೀವು ಬಾಯಿ ಹಾಕಿ ಚೂ ಮಾಡಿದ್ರೆ ಆಯ್ತು. ಹಾಗೆ ತಿನ್ಬೋದು ನೀವು, ಊಟ ಆದ್ಮೇಲೆ ತಿನ್ಬೋದು. ಡೈಜೆಷನಿಗೆ, ಒಬೆಸಿಟಿಗೆ, ಗ್ಯಾಸ್ಟ್ರಿಕ್ಗೆಲ್ಲ ಒಳ್ಳೆಯದು. 45 ರುಪೀಸ್ ಹಾಗೆ.
ಇದೆಲ್ಲ ಗೋ ಇದು ಮಾಡಿದ ಗೋ. ಹಾಂ, ಎಷ್ಟು ರೇಟ್ ಇದೆ? ಎಷ್ಟಿದೆ?
ಮಿಲ್ಕ್ ಸೋಪೆಲ್ಲ 100ಗೆ 2.
102?
ಚಾರ್ಕೋಲ್ ಸೋಪು ಅಷ್ಟೇ.
ಹಾಂ
ಅದು ರೇಟ್ MRP 70 ಇದೆ, ಡಿಸ್ಕೌಂಟ್ ಆಗಿ 100ಗೆ 2.
ಹಾಂ ಹಾಂ, 102 ಅಲ್ಲ?
ಡಿಶ್ ವಾಶ್ ಇದೆ, ಧೂಪ, ಬತ್ತಿ, ಫ್ರೂಟ್ ಪೌಡರ್,
ಹಾಂ, ವಿಶ್ವಾಸ್. ಇದು ಪೂರ ಗೋವಿದ ಉತ್ಪನ್ನನಾ?
ಎಲ್ಲ.
ಪೂರ ಎಲ್ಲ.
ಒಂದು ಗ್ಲಾಸ್ ಬಿಸಿ ನೀರಿಗೆ ಕಲಕಿ ಕುಡಿದ್ರೆ ಆಯ್ತು, ಎಂಟಿ ಸ್ಟಮಕ್. ಸೊ ನಿಮ್ಗೆ ಏನಾಗುತ್ತೆ ಅಂದ್ರೆ ಶುಗರ್ ಜಾಸ್ತಿ ಆಗ್ಲಿಕ್ಕೆ ಬಿಡುದಿಲ್ಲ, ಡೌನ್ ಆಗ್ಲಿಕ್ಕೆ ಬಿಡುದಿಲ್ಲ, ಲೆವೆಲ್ ಅಲ್ಲಿ ಇರ್ತದೆ. ಮತ್ತೆ ಲಿವರ್ ಲಿಪಿಡ್ಸ್ ಎಲ್ಲ ಇದೆ, ಅಂದ್ರೆ ನಮಗೆ ಸ್ಕಿನ್ ಅಲರ್ಜಿ, ಗ್ಯಾಸ್ ಟ್ರಬಲ್, ಮತ್ತೆ ಓವರ್ ಅಂದ್ರೆ ಸ್ವಲ್ಪ ನಮ್ಗೆ ಯಾವಾಗಲೂ ಸೆಕೆ ಸೆಕೆ.
ಇಲ್ಲಿ ಕಾಣಿ ಬೇರೆ ಬೇರೆ ರೀತಿಯ ಖಾದಿ ಬಟ್ಟೆಗಳು ಮತ್ತು ಬೇರೆ ಬೇರೆ ರೀತಿಯ ಬಟ್ಟೆಗಳು ಎಲ್ಲ ಇದ್ದವು ಕಾಣಿ ಮಾತ್ರ. ಇಲ್ಲ ಎಲ್ಲ ವೆರೈಟಿ ವೆರೈಟಿ ಬಟ್ಟೆಗಳೆಲ್ಲ ಇಲ್ಲಿ ಇದ್ದವು ಮಾತ್ರ. ಸ್ಟಾಲ್ಗಳಂತೂ ತುಂಬ ಸ್ಟಾಲ್ ಬಂದಿದ್ದು ಮಾತ್ರ. ಬೇರೆ ಬೇರೆ ರೀತಿಯ ಫುಡ್ ಐಟಮ್ಸು ಮತ್ತು ಬಟ್ಟೆಗಳು ಮತ್ತು ಎಲ್ಲ ಐಟಮ್ಸ್ ಎಲ್ಲ ಇದ್ದವು ಮಾತ್ರ ಕಾಣಿ. ತುಂಬ ಜನ ಪರ್ಚೇಸ್ ಮಾಡ್ತಿದ್ರು ಮಾತ್ರ. ಮತ್ತು ಬೇರೆ ಬೇರೆ ರೀತಿಯ ನೋವಿನ ಎಣ್ಣೆ ಎಲ್ಲ ಇತ್ತು ಕಾಣಿ ಇಲ್ಲಿ.
ಕಣಿ ಇದೆಲ್ಲ ಬಟ್ಟೆ ಸೆಕ್ಷನ್ ಮಾತ್ರ, ಇಲ್ಲ ಫುಲ್ ಬಟ್ಟೆಗಳು ಬಂದಿದ್ದು ಮಾತ್ರ. ಮತ್ತು ಉಪ್ಪಿನಕಾಯಿ, ಹಲಸಿನ ಹಣ್ಣಿನ ಚಿಪ್ಸ್, ಮತ್ತು ಬೇರೆ ಬೇರೆ ರೀತಿ ಫುಡ್ ಐಟಮ್ಸ್, ಮತ್ತು ಆಯಿಲ್ಗಳೆಲ್ಲ ಇದ್ದು ಕಾಣಿ, ಬೇರೆ ಬೇರೆ ರೀತಿ ತಿಂಡಿಗಳು ಕಾಣಿ, ಎಲ್ಲ ರೀತಿ ಐಟಮ್ಸ್ ಇದ್ದು ಮಾತ್ರ. ಇದೆಲ್ಲ ಯಾವ್ದಿದೆ?
ಎಲ್ಲದಕ್ಕೂ sir.
ಹಾಂ,
Cockroach, lizard, rat killer, rat repellent ಒಳ್ಳೇದಿದೆ. ಇರುವೆ ಮತ್ತೆ ಜೇಡ ಮತ್ತೆ ಜರಿ ಎಲ್ಲದಕ್ಕೂ ಔಷಧಿ.
ಇದು ಎಷ್ಟಿದೆ ಪ್ರೈಸ್? ಎಷ್ಟಿದೆಯಾ?
ಇದು ಡಿಸ್ಕೌಂಟ್ ಹೋಗಿ ಆಕ್ಚುಲಿ ಪ್ರೈಸ್ ಬಂದು 465, ಇಲ್ಲಿ ಮೇಳಕ್ಕೋಸ್ಕರ 380.
ಹಾಂ, 380. ಇದು ಈಚಿದು?
ಇದು ಹಲ್ಲಿ ಓಡಿಸ್ಲಿಕ್ಕೆ.
ಹಾಂ, ಅಲ್ಲಿ ಹೋಟ್ಲಿಗ.
ಇದು MRP ಬಂದು 400, 360.
ಹಾಂ, 360. ಇದು?
ಈ ರ್ಯಾಟ್ ಕಿಲ್ಲರ್ ಪೌಡರ್ ಬರುತ್ತೆ.
ಹಾಂ ಹಾಂ
ಇದೆಲ್ಲ ಬಂದು ಮೇನ್ ಆರ್ಗ್ಯಾನಿಕ್. ಅದು 200 ಆಗುತ್ತೆ.
ಹಾಂ, ಪೂರ ಯಾವುದು ಕೆಮಿಕಲ್ ಇಲ್ಲ ಅಲ್ಲ?
ಯಾವುದು ಕೆಮಿಕಲ್, 0% ಕೆಮಿಕಲ್ ಮಾಡೋದು, ಎಲ್ಲ ಆರ್ಗ್ಯಾನಿಕ್.
ಹಾಂ ಹಾಂ, ಫುಲ್ ಆರ್ಗಾನಿಕ್ ಅಲ್ಲ?
ಸರಿ, ಚೆನ್ನಾಗಿರುತ್ತೆ.
ಎಷ್ಟಿದೆ ತರಕಾರಿ ಬೀಜ ಎಲ್ಲ ರೇಟ್?
ಪಾಕೆಟ್ ಎಲ್ಲ 10 ಪಾಕೆಟ್
ಹಾಂ, 10 ರೂಪಾಯಿ ಅಲ್ಲ?
20 ಸೇವಂತಿ, 5 ಕಲರ್ ಸೇವಂತಿ, ಕಲರ್ ಸೇವಂತಿ ಒಂದು ಗಿಡ 20.
ಹಾಂ ಹಾಂ, ಯಾವುದಿದೆ? 5 ಕೆಜಿ. ಹಾಂ, ಎಷ್ಟದು ರೇಟ್? 20 ರೂಪಾಯಿ. ಇದು ರೇಟಲ್ಲಿ ಕಮ್ಮಿ, 10 ರೂಪಾಯಿ ಅಲ್ಲ? ಇಲ್ಲಿ ಕಾಣಿ ಎಲ್ಲ ರೀತಿಯ ಬಟ್ಟೆಗಳಿದ್ದು ಕಾಣಿ, ಬೇರೆ ಬೇರೆ ಡ್ರೆಸ್ ಮತ್ತು ಎಲ್ಲ ರೀತಿಯ ಬಟ್ಟೆಗಳೆಲ್ಲ ಇದ್ದು ಕಾಣಿ. ಮತ್ತು ಬುಕ್ ಸ್ಟಾಲ್. ಎಷ್ಟು ರೇಟ್ ಅದು?
ಸರ್, ಇದು 200 ಗ್ರಾಮಿನ ಪ್ಯಾಕೆಟ್ ಇದೆ, 100 ರೂಪಾಯಿದು.
ಹಾಂ ಹಾಂ
ಮತ್ತು ಇದು ಸಾಫ್ಟಿ ಐಟಮ್ಸ್.
ಹ್ಞೂ,
ಇದು ಇನ್ನೊಂದು ಇದೆ ಬರಾರಿ ಅಂತೇಳಿ, 400 ಗ್ರಾಮ್ ಪ್ಯಾಕೆಟು 200 ರೂಪಾಯಿ ಸರ್, 200.
200 ರೂಪಾಯಾ?
ಮತ್ತು ಇನ್ನೊಂದು ಜನರಲ್ ಆಗಿ ಬರ್ತದೆ, ಇದು ಮಷಿನಲ್ಲಿ ಡ್ರೈ ಮಾಡಿರ್ತದೆ ಸರ್.
ನಾರ್ಮಲ್ ಸರ್. ಹಾಂ,
ಇದು 1/4 ಕೆಜಿ ಇದೆ 100 ರೂಪಾಯಿ, ಅರ್ಧ ಕೆಜಿ ಪ್ಯಾಕೆಟ್ ಬರ್ತದೆ 200.
200?
ತಿಂಗಳಾನುಗಟ್ಟಲೆ ಇಟ್ಟು ಬಳಸಿದ್ರೆ, 6 ತಿಂಗಳವರೆಗೂ ಇಟ್ಟು ಬಳಸಿದ್ರೆ ಹಾಳಾಗೋದಿಲ್ಲ, ಏನು ಬರೋದಿಲ್ಲ.
ಏನು ಬೂಸ್ಟ್ ಎಷ್ಟು ಅಂತ ಬರುವುದಿಲ್ಲ ಅಲ್ಲ? ಹಾಂ ಹಾಂ, ಇದು ವಾಲ್ ಬೆಲ್ಲನಾ?
ಅಷ್ಟೊಂದು ಅಚ್ಚುಕಟ್ಟಾಗಿರುವಂಥದ್ದು ಪ್ರಾಡಕ್ಟ್ ಇದು. ಹಾಂ, ಸಾವಯವ ಬೆಲ್ಲ ಸರ್, ಸಾವಯವ ದೀಪಾ ಬೆಲ್ಲ ಅಂತ ಇದೆ ಸರ್, ಬ್ರ್ಯಾಂಡೆಡ್ ಐಟಮ್ಸು.
ಹಾಂ, ಹ್ಞೂ ಹ್ಞೂ
ನೀವು ಇದನ್ನು ಟೀ ಅಥವಾ ಕಾಫಿಗೆ ಸಹಿತ ಹಾಕಿದರೂ ಸಹಿತ ಹಾಲು ಒಡೆಯೋದಿಲ್ಲ ಸರ್.
ಹ್ಞೂ, ಎಷ್ಟು ಅದು?
ಅಷ್ಟೊಂದು ವಿಶ್ವಾಸದಿಂದ ಪ್ರಾಡಕ್ಟ್.
ಅರ್ಧ ಕೆಜಿ ಎಷ್ಟು ಅದು?
1 ಕೆಜಿ ಪ್ಯಾಕೆಟ್ ಇದೆ 100 ರೂಪಾಯಿ ಸರ್ ಕೊಡ್ತಾ ಇದ್ದೀವಿ.
ಹಾಂ, 100 ರೂಪಾಯಿ ಕೆ ಜಿಗಲ್ಲ?
ಹೌದು, 120 ರೂಪಾಯಿ ಮಾಡೋದು, 100 ರೂಪಾಯಿ ಕೊಡ್ತಾ ಇದ್ದೀವಿ.
ಹಾಂ, 100 ರೂಪಾಯಿ ಕೆ ಜಿ ಅಲ್ಲ?
ಗುಜರಾತಿ ಶೇಂಗಾ ಕಾಳು ಸರ್, ಇಲ್ಲಿ ನೋಡಿ ಸರ್, ಕೆಜಿ ಪ್ಯಾಕೆಟ್ ಬರ್ತದೆ 380 ರೂಪಾಯಿ ಸರ್.
ಹಾಂ ಹಾಂ
ಇದು ಸಹಿತ ಆರ್ಗ್ಯಾನಿಕ್ ಪ್ರಾಡಕ್ಟ್. ಗುಜರಾತಲ್ಲಿ ಬರೂಚಲ್ಲಿ ಬೆಳೀತಾ ಇದ್ದಾರೆ.
ಹಾಂ
ಇದು ರೆಡಿ ಟು ಈಟ್ ಐಟಮ್ಸ್ ನಾವು ಕೊಡ್ತಾ ಇದ್ದೀವಿ. ತಗೊಂಡಿರೋಂಥ ಕಸ್ಟಮರ್ ಕಾರಲ್ಲಿ ಕುತ್ಕೊಂಡು ತಿನ್ಬೋದು, ಆಫೀಸ್ ಚೇಂಬರಲ್ಲಿ ಕುತ್ಕೊಂಡು ತಿನ್ಬೋದು, ಎಲ್ಲೋ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ತಂದಿದ್ದೀವಿ. ಪ್ರತಿ ವರ್ಷ ಇಲ್ಲಿಗೆ ನಾವು ಬರ್ತಾ ಇರೋದು 6ನೇ ವರ್ಷ, ಹುಬ್ಳಿಯಿಂದ ಸಂಗಮೇಶ್ ಅಂತ ಹೇಳಿ.
ಹ್ಞೂ, ನೀವು ಎಲ್ಲಿಂದ ಬಂದಿದ್ದೀಗ? ಹಾಂ, ಹುಬ್ಳಿಯಿಂದನಾ? ಹಾಂ ಹಾಂ
ಇಲ್ಲಿ ನೋಡಿ ಸರ್, ಪುಟಾಣಿ, ಗುಂಡು ಪುಟಾಣಿ ಸರ್. ಪ್ರೋಟೀನ್ಸ್ ಹೇರಳವಾಗಿ ದೊರೆಯುತ್ತೆ, ಬಾಡಿ ಹೇರಳವಾಗಿ ದೊರೆಯುವಂಥ ಪ್ರಾಡಕ್ಟ್. ಅರ್ಧ ಕಿಲೋ 100 ರೂಪಾಯಿ, 1/4 ಕೆಜಿ ಪ್ಯಾಕೆಟ್ ಇದೆ 100, ಇದು 100, ಅರ್ಧ ಕೆಜಿ 200 ರೂಪಾಯಿ.
ಹ್ಞೂ
ಅಚ್ಚುಕಟ್ಟಾಗಿರುವಂಥ ಪ್ರಾಡಕ್ಟ್ ಇದೆ. ಇನ್ನೂ ಒಂದು ಪ್ರಾಡಕ್ಟ್ ಇದೆ ಸರ್ ನಮ್ಮದು, ಟೈಕೋನ್ ಕಂಪ್ನಿ ಇದು.
ಹಾಂ,
ಗ್ರ್ಯಾನ್ಯೂಲ್ಸ್ ಬರ್ತದೆ. ನೀವು 200 ಗ್ರಾಮ್ ಪ್ಯಾಕೆಟ್ 100 ರೂಪಾಯಿ ಬರ್ತಾ ಇದೆ. ಟೈಕೋನ್ ಕಂಪ್ನಿ ಇದು.
Assam tea powder.
ಎಲ್ಲ ರೀತಿಯ ಉಪ್ಪಿನಕಾಯಿಗಳು, ಹಪ್ಪಳ, ಅವರದ್ದು ಹೋಮ್ ಪ್ರಾಡಕ್ಟ್ಸ್ ಕಣಿ. ಎಲ್ಲ ರೀತಿಯ ಮಕ್ಕಳ ಆಟ ಸಾಮಾನೆಲ್ಲ ಇತ್ತು ಕಣಿ. ತುಂಬ ಆಟ ಸಾಮಾನು ಸಹಿತ ಬಂತು ಮಕ್ಕಳಿಗೆಲ್ಲ. ಮಕ್ಕಳಿಗೆಲ್ಲ ಬಂದರೆ ಅಂತ ವಾಪಸ್ ಹೋಗಬೇಡ. ಮತ್ತು ನೋವಿನ ಎಣ್ಣೆ ಕಣಿ, ಎಲ್ಲ ರೀತಿ ನೋವಿನ ಎಣ್ಣೆ ಇತ್ತು ಕಣಿ. ಪೂರ ಆಯುರ್ವೇದಿಕ್ ಅಂಬ್ರು ಕಣಿ. ಮತ್ತು ಬೇರೆ ಬೇರೆ ರೀತಿಯ ಐಟಮ್ಸ್ ಎಲ್ಲ ಬಂದಿತ್ತು. ಮತ್ತು ಫುಲ್ ಬಟ್ಟೆಗಳು, ಡ್ರೆಸ್ಗಳಂತೂ ತುಂಬ ಬಟ್ಟೆಗಳೆಲ್ಲ ಬಂದಿದ್ದು ಮಾತ್ರ ಕಣಿ. ಎಲ್ಲ ತಿಂಡಿ ಐಟಮ್ಸ್ ಇತ್ತು ಕಣಿ. ಫುಲ್ ತಿಂಡಿ ಐಟಮ್ಸ್ ಎಲ್ಲ ಇತ್ತು ಮಾತ್ರ. ಹಪ್ಪಳ, ಸೆಂಡಿಗೆ
ಇದೆಲ್ಲ ಹಲಸಿನ ಹಣ್ಣಿದ.
ಮತ್ತು ಹಲಸಿನ ಐಟಮ್ಸ್ ಎಲ್ಲ ತುಂಬ ಬಂದಿತ್ತು ಮಾತ್ರ ಕಣಿ. ಇಲ್ಲಿ ಕಾಣುತ್ತಲ್ಲ, ಇದೆಲ್ಲ ಚನ್ನಪಟ್ಟಣ ಮರದ ಆಟಿಕೆಗಳಂಬ್ರೆ. ತುಂಬ ಆಟಿಕೆ ಸಾಮಾನೆಲ್ಲ ಬಂದಿತ್ತು ಕಣಿ. ಮರದಿಂದ ಮಾಡಿದಂಥವ್ರು ನೇರವಾಗಿ ಚನ್ನಪಟ್ಟಣದ ಬಂದಂಥ ಐಟಮ್ಸ್ ಅಂತ ಹೇಳ್ತಾ ಇದ್ರು ಮಾತ್ರ. ರೇಟು ಎಲ್ಲ ಕಮ್ಮಿ ಇತ್ತೆ, 30 ರೂಪಾಯಿ 40 ರೂಪಾಯಿ ಇತ್ತು ಕಣಿ. ಎಲ್ಲ ವೆರೈಟಿ ಇತ್ತು ಕಣಿ. ಮತ್ತು ಈ ಬಟ್ಟೆ ಸ್ಟಾಲ್ ತುಂಬ ಜಾಸ್ತಿ ಬಂದಿತ್ತು ಮಾತ್ರ. ಎಲ್ಲ ರೀತಿ ಬಟ್ಟೆಗಳಿದ್ದು ಕಾಣಿ. ಮತ್ತು ಬೇರೆ ಬೇರೆ ರೀತಿಯ ತಿಂಡಿಗಳೆಲ್ಲ ತುಂಬ ತಿಂಡಿಗಳಿದ್ದು. ಮತ್ತು ನೋವಿನ ಎಣ್ಣೆ ಮತ್ತು ಜೇನುತುಪ್ಪ ಎಲ್ಲ ಬಂದಿದ್ದು ಕಾಣಿ.
ಇದು ಬಂದು ಮ್ಯಾಜಿಕ್ ಟವಲ್ ಅಂತ ಇದು ಮಲ್ಟಿ ಪರ್ಪಸ್ ಯೂಸ್. ಇದು ಯಾವ್ದಕ್ಕೆ ಬೇಕಾದ್ರೂ ಬಳಸಬಹುದು. ಒಂದ್ ಸೆಕೆಂಡ್ ಡೆಮೋ ನೋಡಿ ತೋರಿಸ್ತೀನಿ. ಇದು ಕಿಚನ್ ಅಲ್ಲಿ ಬಳಸ್ತೀರಾ ಸರ್, ಗ್ಯಾಸ್ ಸ್ಟವ್ ಮೇಲೆ ಈ ತರ ನೋಡಿ. Coffee, tea, sambar, chutney, masala, any liquid item ಏನೇ ಚೆಲ್ಲಿದ್ರು ಮ್ಯಾಜಿಕ್ ಟವಲ್ ತಗೊಳ್ಳಿ. ಒಂದೇ ಒಂದ್ ಸೆಕೆಂಡ್ ಅಲ್ಲಿ ಒಂದು ಡ್ರಾಪ್ ಇರಲ್ಲ. At a time liquid absorb ಮಾಡುತ್ತೆ. 300 ml ಪೂರ್ತಿ ಲಿಕ್ವಿಡ್ ಇಲ್ಲಿ ಇರುತ್ತೆ. 300 ml ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ತಗೊಳ್ಳಿ, ಪೂರ್ತಿ ಹಿಂಡ್ಬೋದು. ಹಿಂಡಾದ್ಮೇಲೆ 0.5% ಲಿಕ್ವಿಡ್ ಇದೆ. ಟಚ್ ಮಾಡಿ ನೋಡ್ಬೋದು. ನೋಡಿ ಈಗ ಮನೆಯಲ್ಲಿ ಕಾರ್ ಇದೆ, ಬೈಕು, ಗ್ಲಾಸು, ಸೀಟು, ಕರ್ಚೀಫ್ ತರ ಮುಖ ಒರೆಸ್ಕೊಳ್ಳಿಕ್ಕೆ, ಸ್ನಾನ ಮಾಡ್ತೀರಾ ತಲೆಗೆ, ಲೇಡೀಸ್ ಆಗ್ಲಿ ಮಕ್ಕಳಲ್ಲಿ ಟವಲ್ ತಗೊಳ್ಳಿ, ಸುಮ್ಮನೆ ಟಚ್ ಮಾಡಿ ಆಟೋಮೆಟಿಕಲಿ ಎಲ್ಲಾ ಲಿಕ್ವಿಡ್ ಡ್ರೈ ಆಗ್ಬಿಡುತ್ತೆ. ಯಾಕಂದ್ರೆ ಇದು ಬಟ್ಟೆ ಇಲ್ಲ, ಇದು purely micro fiber material. All purpose use, sports, bath, makeup, kitchen, car glass ಯಾವ್ದಕ್ಕೆ ಬೇಕಾದ್ರೆ ಬಳಸ್ಬೋದು. ಕಿಚನಿಗೆ ಒಂದು, ಕಾರಿಗೆ ಒಂದು, ಸ್ಪೋರ್ಟ್ಸ್ಗೆ ಬೇರೆ ಬೇರೆ ಇಟ್ಕೋಬಹುದು. ಒಂದು ಟವಲ್ 100 ರೂಪಾಯಿ. ಮಲ್ಟಿ ಪರ್ಪಸ್ ಕೆಲಸ ಮಾಡುತ್ತೆ. ಬೇಕಾದ್ರೆ ಕಾಲ್ ಮಾಡಿ. ನನ್ನ ಹೆಸರು ರಮೇಶ್ ಅಂತ, ಶಿವಮೊಗ್ಗ. ನಂಬರ್ ತಗೊಳ್ಳಿ, 8970088963. ಕಾಲ್ ಮಾಡಿ. ಆಲ್ ಓವರ್ Karnataka ಸರ್ವಿಸ್ ಇದೆ ನಮಗೆ.
ಫಾರ್ಮ್ ಇದೆ. ಎಂತ ಸ್ಪೆಷಲ್?
ಹಲ್ವ.
ಹಾಂ, ಹಲ್ವಾನಾ?
ಬಾಳೆಹಣ್ಣು, ಹಸಿರೆಹಣ್ಣು.
ಹಾಂ, ಅದೇ.
ಬೆಲ್ಲದಲ್ಲಿ ಮಾಡಿ.
ಹಾಂ, ಬೆಲ್ಲದಲ್ಲಿ ಮಾಡಿದ್ದಾ?
ಸಕ್ಕರೆ.
ಹಾಂ, ಸರಿ.
ಮತ್ತೆ ಪ್ಯೂರ್ ಪಲ್ಪಲ್ಲೇ ಮಾಡಿ.
ಹಾಂ, ಫುಲ್ ಎಲ್ಲ ಬೆಲ್ಲದಲ್ಲ ಅಲ್ಲ?
ಬೆಲ್ಲದಲ್ಲ.
ಹಾಂ, ಎಷ್ಟು ರೇಟ್ ಎಷ್ಟಿದೆ?
ಇದು ಹಸಿರೆಹಣ್ಣಿಗೆ 150, ಬಾಳೆಹಣ್ಣಿಗೆ 140.
ಎಷ್ಟು ಗ್ರಾಮ್ ಬರುತ್ತೆ?
ಕಾಲು ಕೆಜಿ.
ಕಾಲು ಕೆಜಿ ಅಷ್ಟೆಲ್ಲ? ಫುಲ್ ಬೆಲ್ಲದಲ್ಲ ಎಲ್ಲ ಅಲ್ಲ?
ಎಲ್ಲ ಬೆಲ್ಲದ.
ಇಷ್ಟೊತ್ತವ್ರು ಎಲ್ಲ ವೀಡಿಯೋ ಕಂಡ್ರಿ ಕಣಿ. ಎಲ್ಲ ಐಟಮ್ಸ್ ಎಲ್ಲ ಬಂದಿತ್ತಲ್ಲ. brahmavara ಹಲಸು ಹಣ್ಣು ಮೇಳಕ್ಕೆ ಎಂತೆಲ್ಲ ಬಂದಿತ್ತು ಎಲ್ಲ ಕಂಡಾಯ್ತಲ್ಲ. ಮತ್ತೆ ಎಲ್ಲ ನೆನ್ಪು ಮಾಡಿ ಒಂದ್ಗಳಿಗೆ ಬನ್ನಿ ಅಕ್ಕ. ಹಂಗಾರೆ ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರಕ್ಕೆ ಒಟ್ಟು 3 ದಿವಸ ಇತ್ತು. ಮಕ್ಕಳಿಗೆ ಹೆಂಗೂ ರಜೆ ಇತ್ತಲ್ಲ ಶಾಲೆ ಮಕ್ಕಳಿಗೆಲ್ಲ, ಒಂದ್ಗಳಿಗೆ ಕರ್ಕೊ ಬನ್ನಿ ಎಲ್ಲ. ಮತ್ತು ಈ ವಿಡಿಯೋ ಇತ್ತಲ್ಲ ಎಲ್ಲ ಶೇರ್ ಮಾಡಿ ಅಕ್ಕ. ಮತ್ತು ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಕ್ಕ. ಇವತ್ತಿಗೆ ನಮ್ಮ ಈ ವಿಡಿಯೋ ಮುಕ್ತಾಯ ಮಾಡ್ತಿತ್ತು. ಎಲ್ಲರಿಗೂ ಒಳ್ಳೆಯದಾಗಲಿ.